Afzalpur ತಾಲೂಕಿನ ದೇವತೆ ಗ್ರಾಮ ಅಂತಾನೆ ಹೆಸರುವಾಸಿಯಾಗಿರುವ ಆನೂರು ಗ್ರಾಮ ದೇವತೆ ಜಾತ್ರೆ ಇದೇ ತಿಂಗಳು 14ರಿಂದ ಆರಂಭವಾಗ್ತಾ ಇದೆ. ನಾಡಿನ ಸಮಸ್ತ ಜನತೆ ಜಾತ್ರೆಯಲ್ಲಿ ಪಾಲ್ಗೊಂಡು ದೇವಿಯ ದರ್ಶನಕ್ಕೆ ಪಡೆದು ಪಾವನರಾಗಲು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ನಿಂಗಣ್ಣ ಕಲಶೆಟ್ಟಿಯವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮದ ಮುಖಂಡ ದತ್ತು ಗಾಣೂರವರು ಮತ್ತು ಬಲಭೀಮ ಬಳುಂಡ್ಗಿಯವರು, ಶುಕ್ರವಾರ ಬೆಳಗ್ಗೆ ಚಂದ್ರಗಿರಿ ದೇವಿ ಹಾಗೂ ಕಾಳಿಕಾದೇವಿ ಜಾತ್ರೆಯ ಪ್ರಯುಕ್ತ ಹಸಿ ಕಟ್ಟಿಗೆಯಲ್ಲಿ ಅಗ್ನಿಪುಟು ಕಾರ್ಯಕ್ರಮ ನಡೆಯುತ್ತೆ. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ವೈಡೂರ್ಯಗಳೊಂದಿಗೆ ಕಾಳಿಕಾದೇವಿ ಹಾಗೂ ಚಂದ್ರಗಿರಿ ದೇವಿಯ ಭವ್ಯ ಮೆರವಣಿಗೆ ಸಕಲ ವೈಭವದಿಂದ ನಡೆಯುತ್ತೆ. ನಂತರ ಗ್ರಾಮದ ಪೊಲೀಸ್ ಗೌಡರು ಹಾಗೂ ಮಾಲಿಗೌಡರ ಮನೆಯ ಹರಕೆಯ ಕುಂಭದೊಂದಿಗೆ ಅಗ್ನಿಸ್ಪರ್ಶ ಹಾಗೂ ಅಗ್ಗಿ ಹಾಯುವ ಕಾರ್ಯಕ್ರಮ ನಡೆಯುತ್ತೆ. ಮರುದಿನ ದೇವಸ್ಥಾನದ ಆವರಣದಲ್ಲಿ ಸುಪ್ರಸಿದ್ಧ ಡೊಳ್ಳಿನ ಪದಗಳು, ಗೀಗಿ ಪದಗಳು ಜರುಗುತ್ತವೆ. ಅದೇ ದಿನ ಸಾಯಂಕಾಲ ಅಗ್ನಿ ಬಾಗಿಲು ಮುಚ್ಚುವ ಕಾರ್ಯಕ್ರಮ ಜರುಗುತ್ತೆ ಅಂತ ಹೇಳಿದರು. ತದನಂತರ ಗುರುದೇವ್ ಪೂಜಾರಿ ಅವರು ಮಾತನಾಡಿದರು. ಆನೂರು ಗ್ರಾಮ ಅಫ್ಜಲ್ಪುರ ತಾಲೂಕಿನಲ್ಲಿ ಸಕಲ ಸದ್ಭಕ್ತರ ಬಾಂಧವ್ಯದ ಸಂಕೇತವಾಗಿದೆ. ಚಂದ್ರಗಿರಿ ದೇವಿ ಜಾತ್ರೆಯಲ್ಲಿ ಎಲ್ಲ ಜಾತಿಯ ವರ್ಗಗಳ ಜನರು ಭಾಗಿಯಾಗಿ ಜಾತ್ಯತೀತವಾಗಿ ಜಾತ್ರೆಯನ್ನ ನೆರವೇರಿಸ್ತಾರೆ. ಸುತ್ತಮುತ್ತಲಿನ ಗ್ರಾಮಗಳ ದೇವಿಯ ಭಕ್ತರು ಜಾತ್ರೆಗೆ ಬಂದು ದೇವಿಯ ದರ್ಶನಕ್ಕೆ ಪಾತ್ರರಾಗಬೇಕು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಈರಣ್ಣ ನವದಗಿ, ಈರಣ್ಣ ಪೂಜಾರಿ, ಸಿದ್ದನಗೌಡ ಪೊಲೀಸ್ ಪಾಟೀಲ್, ಬಾಬು ಜಮಾದರ್, ಬಾಗಣ್ಣ ಬಳ್ಳುಂಡಗಿ, ಶಿವ ಶಿಂಗೆ, ಜಯಾನಂದ ನಾವಿ, ರಾಣಪ್ಪ ಬಬಲಾದ್, ಪುಂಡು ಉಮ್ಮನಗೋಳ್, ಶೇಖರಗೌಡ ಪಾಟೀಲ್, ನಿಂಗಣ್ಣ ಸಿಂಗೆ, ಮಲ್ಲನಗೌಡ, ಶ್ರೀಮಂತ ಹನುಮಂತ ದೇವರಮನಿ, ಮಹಂತಯ್ಯ, ಶ್ರೀಶೈಲ್ ಸ್ವಾಮಿ, ಯಲ್ಲಪ್ಪ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣನವರ್, suddi9tv, afzalpur.
14 ಶುಕ್ರವಾರ ದಿವಸ ಮಾಡ್ತಾ ಇದ್ದ. ಈ 14ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ಗ್ರಾಮ ಪ್ರವೇಶ ಮುಗಿದ ಮೇಲೆ ಸಾಯಂಕಾಲ 5 ಗಂಟೆಗೆ ತಾಯಿ ಅಗ್ನಿ ಪ್ರವೇಶನ ಮಾಡ್ತಾ ಇದ್ದ. ಇದು ಈಗಲ್ರಿ ಸರ, ನಾವು ಈ ಒಂದು 3 ತಲೆಮಾರು ಹಿಡಿದು ಈ ನಮ್ಮ ಜಾತ್ರೆ ನಡೆದು ಬಂದವು. ಪ್ರತಿ ಬಾದ್ಮಿ ಅಮಾವಾಸ್ಯೆ ಆದ್ಮೇಲೆ, ಯಾವ ಬಾದ್ಮಿ ಅಮಾವಾಸ್ಯೆ ಆದ್ಮೇಲೆ ಶುಕ್ರವಾರ ನಮ್ಮ ಜಾತ್ರೆ ಆಗೋದು. ಅಮಾವಾಸ್ಯೆ ಶುಕ್ರವಾರ ಆದ್ರೆ ಮುಂದೆ ಶುಕ್ರವಾರ ಜಾತ್ರೆ ಆಗ್ತಕ್ಕಂಥದ್ದು. ಈ ಒಂದು ಶಕ್ತಿಯುಳ್ಳ ದೇವಿ, ಶಕ್ತಿಯುಳ್ಳ ದೇವಿ ಅಂತಂದ್ರೆ ಈಕಿ ಪವಾಡ ಪುರುಷ. ಆಕಿಂದ ಹೇಳಕ್ ನಿಂತ್ರೆ ಒಂದು ದಿನನೂ ಸಾಲಲ್ರಿ. ಯಾಕಂತಂದ್ರೆ ಹಿಂದಿನ ಒಬ್ಬ ಚಂದ್ರಕಾಂತ ಪೂಜಾರಿ ಅನ್ನೋ ಮೊಳಕಲ್ಲಿ ಅಗ್ಗಿ ಇದಾನ ಸರ್. ಅಗ್ಗಿರಿ ಚಂದ್ರತೈ ನಮ್ಮದು ಹಗಲಗ್ಗಿರಿ.
ಅಗ್ಗಿ ಮೊಳಕಲ್ಲೇ ಹಾಯ್ದು ಜವಳುಗಳೇನಂದ ಅಗ್ಗಿಯಾಗಿ ಬಿಟ್ರು ಕೂಡ ಅದು ಜವಳಿಗೆ ಏನೂ ಆಗಿಲ್ಲ. ಅಂತ ಒಂದು ಪವಾಡ ಪುರುಷ. ಇವತ್ತೇ ನೀವು ಕಟ್ಟಿಗೆ ನೋಡ್ತಾ ಇದ್ದೀರಿ ನೀವು ಕಣ್ಮುಖ ಅಂತ. ಇವತ್ತು ಹಸಿ ಕಟ್ಟಿಗೆ ರೀ. ತಾಯಿ ಹೊರಗಡೆ ಏನು ಆಗ್ತಾಳಲ್ರಿ, ಬೆಳಗ್ಗೆ 5 ಗಂಟೆಗೆ ಪುಟು ಮಾಡಿ ಗ್ರಾಮದೊಳಗಡೆ ಹೋಗ್ತಾಳ. ಮತ್ತು ಸಾಯಂಕಾಲ ಆಕಿ ಪೊಲೀಸ್ಗೌಡರು ಮಾಲಿಗೌಡರು ಕುಂಭಮೇಳದೊಂದಿಗೆ ಊರು ಮುಗಿಸ್ಕೊಂಡು ಕುಂಭಮೇಳದೊಂದಿಗೆ ಬರುವಷ್ಟರಲ್ಲಿ ಈ ಎಲ್ಲ ಕಟ್ಟಿಗಳು ಮದ ಆಗಿರ್ತವೆ, ಪೂರ್ಣ ಮದ ಆಗಿರ್ತವೆ. ಆ ಮದ ಆದ್ಮೇಲೆ ಬಂದು ಈ ಕಾಳಕಾದೇವಿ ಇಬ್ರು ಜೊತೆಯಲ್ಲಿ ಬರ್ತಾರೆ. ಕಾಳಕಾದೇವಿ ಅಗ್ಗೆ ಹೇಳ್ರಿ, ಕಾಳಕಾದೇವಿ ಇಬ್ರು ಅಲ್ಲ ಬಲ್ಲ ತೊಗೊಂಡು ಏನಪ್ಪ ಅಂತಂದ್ರೆ ಕಾಳಕಾದೇವಿಗೆ ಏನಪ್ಪ ಅಂತಂದ್ರೆ ಈ ತಾಯಿ ಚಂದ್ರಗಿರಿ ಅಕ್ಕಿ ಬೀಳ್ ಕೊಟ್ಟ ಮೇಲೆ ಅಕ್ಕಿ ಆಕಿ ತನ್ನ ಗುಡಿಗೆ ಆ ಕಡೆ ಹೋದ ಮೇಲೆ ಅಂತ ಈ ಕಡೆ ಅಕ್ಕಿ ಅದಕ್ಕೆ ಅಕ್ಕಿ ಪ್ರಾರಂಭ ಆಗ್ತದೆ. ಅದಕ್ಕೆ ಹಿಂದೆ ನಂಬಲ್ಲಿ ಮರಿಗೆ ಅಂತ ಬರ್ತಿತ್ರ ಅವಾಗ ಹಿಂದಿನ ಕಾಲದಲ್ಲಿ. ನಮ್ಮ ತಾಯಿ ಶಕ್ತಿದ ಒಂದು ಪವಾಡ ನಿಮ್ಗೆ ಹೇಳ್ಬೇಕಾದ್ರೆ, ಈಗ ಹಿಂದೆ ಮರಿಗೆ ಬರೋ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಡೆಗೆ ಮರಿಗೆ ಭಾಳ ಮಾ ಬಂದು ಸತ್ತಾರ. ನಮ್ಮಲ್ಲಿ ಮರಿಗೆ ಬರೋ ಸಂದರ್ಭದಲ್ಲಿ ಯಾವ ಮನೆಗೆ ಮರಿಗೆ ಬಂದದ ಆಕಿಗೆ ಗೊತ್ತಾಗ್ಯದ್ರಿ, ನಮಗೆ ಗೊತ್ತಿಲ್ಲ. ತಾಯಿ ಚಂದ್ರಗಿರಿ ಆ ಗೊತ್ತಾಗಿ ಲಡ್ಡು ಕಟ್ಟಿಸ್ಬೇಕು. ಆ ಸೀದಾ ಅವ್ರ ಮನೆಗೆ ಹೋದ ಉಲ್ಟಿಯಾಗನ ಸೈತಿ ಹೋಗ ನಾವು ಕೇಳಿದೇವ್ರಿ. ಸತ್ ಮ್ಯಾ ಅದು ಹೋಗಿ ಏನಪ್ಪ ಅಂದ್ರೆ ಅವ್ರು ಏನು ಉಲ್ಟಿ ಮಾಡ್ಕೋತಿರಲ್ರಿ, ಅದು ನಾಲಿಗೆ ಹೆಚ್ಚು ನೆಕ್ ಬಿಟ್ಟಾಳ್ರಿ ಅವ್ನು. ಅಂದಿಗೆ ನಮ್ಮ ಊರಾಗ ಆ ಮರಿಗೆ ಕಟ್ಟಾಗಿಬಿಟ್ಟ. ಮತ್ತು ಇನ್ನೊಂದು ನಮ್ಮಲ್ಲಿ ಈ ಕೊರೋನಾ ಟೈಮ್ನಾಗ ಎಲ್ಲರೂ ಮಾಸ್ಕ್ ಹಾಕಬೇಕು, ಮಾಸ್ಕ್ ಕಂಪಲ್ಸರಿ ಹಾಕಬೇಕು ಅಂತಕ್ಕಂಥ ಒಂದು ಭಯದ ವಾತಾವರಣದಲ್ಲಿ ನಮ್ಮ ಗ್ರಾಮದಲ್ಲೂ ನಮ್ಮ ಜನರು ನಾವು ಎಲ್ಲರೂ ಇದ್ದೆವು. ಅವಾಗ ನಮ್ಮ ಪೊಲೀಸ್ ಗೌಡ್ರು, ಊರು ಗ್ರಾಮಸ್ಥರು ಎಲ್ಲರೂ ಮುಖಂಡರು ಒಂದು ನಿರ್ಣಯ ತೊಗೊಂಡ್ರು, ಹಿಂಗೆ ಆದ್ರೆ ಹಂಗೆ ಹಿಂದಂತ ಮರಿಗೆ ಹೊಡೆದು ಓಡಿಸೋದಕ್ಕೆ ಕೆಲ ಶಕ್ತಿ ಅಂತ. ಇವತ್ತು ನಮ್ಮ ಗೌಡ್ರು ಇವರೆಲ್ಲರೂ ಅಂದರು, ಒಂದು ತಾಯಿಗೆ ಗ್ರಾಮದೊಳಗೆ ಪ್ರವೇಶ ಮಾಡಮ್ಮಿ, ಪ್ರವೇಶ ಮಾಡಿದ್ರೆ ಅದಕ್ಕೂ ಒಂದು ಹಿಂದೆ ಅಂತ ಒಂದು ಬೈ ಹೊಡೆದು ಓಡಿಸಾಳ, ಇದಕ್ಕೂ ಹೊಡೆದು ಓಡಿಸ್ತಾರ. ಅವಾಗ ನಾವೆಲ್ಲರೂ ಊರವರು ಮುಖಂಡರು ಸೇರಿ ಒಂದು ಮೀಟಿಂಗ್ ತೊಗೊಂಡು ಆ ಕೊರೋನಾ ಸಂದರ್ಭವನ್ನು ಕೂಡ ತಾಯಿಗೆ ಊರೊಳಗೆ ಗ್ರಾಮ ಪ್ರವೇಶ ಮಾಡಿದೆವು. ಮಾಡಿ ಅವಾಗ ಎಲ್ಲರೂ ಅವಾಗ ಹೇಳಿದ್ರು, ಅವ್ರು ದೇವ್ರು ಉಗ್ರು ಬಂದು ನೀವು ಯಾರೂ ಮಾಸ್ಕ್ ಹಾಕಬೇಡ್ರಿ, ಭಾಳ ಧೈರ್ಯದಿಂದ ಇರ್ರಿ, ನಿಮ್ಮ ಹಿಂದಿದ್ದೀನಿ ಇವತ್ತಿಗೆ ಅದು ಹೊಡೆದು ಓಡಿಸಿನಿ ಅಂತ ಹೇಳಿದಾಗ ನಮ್ಮ ಗ್ರಾಮದಾಗ ಯಾರೂ ಅವತ್ತಿನ ಹಿಡಿದು ಮಾಸ್ಕ್ ಹಾಕಲಿಲ್ಲ, ಒಬ್ಬರು ಮಾಸ್ಕ್ ಹಾಕಲಿಲ್ಲ, ಭಾಳ ಫ್ರೀಯಾಗಿ ಓಡಾಡ್ರು, ಎಲ್ಲ ಕಡೆ ಓಡಾಡ್ರು. ಆಮ್ಯಾಲ ನಮ್ಮ ಊರ್ದಾಗ ಏನೊಂದು ಕೂವಳಿ ಹೇಳಿ ವಂಕಾಗಿಲ್ಲ. ಇಂಥ ಒಂದು ಪವಾಡ ಶಕ್ತಿ ದೇವಿ ಹೇಳರಿ. ಅದಕ್ಕೆ ಇವತ್ತಿನ ಮೀಡಿಯಾ ಮುಖಾಂತರ ಇವತ್ತು ನಮ್ಮ ಸುತ್ತಮುತ್ತಲು ಗ್ರಾಮ, ಇವತ್ತು 4 ತಾಲೂಕು ಜನರು ಬರ್ತಾರೆ. ಜೇವರ್ಗಿ ತಾಲೂಕು, ಆಳಂದ್ ತಾಲೂಕು ಮತ್ತು ಇಂಡಿ ತಾಲೂಕು, ಇವು ಸುತ್ತಮುತ್ತಲು ಸಿಂದಗಿ, ಇವು 4 ತಾಲೂಕದ ಜನರು ನಮ್ಮ ಹೊಳಿ ಸೈಡ್ ಏನದ ಎಲ್ಲ ಭಾಗದ ಸುತ್ತಮುತ್ತಲ ಹಳ್ಳಿಗೆ ಏನಪ್ಪ ಅಂತಂದ್ರೆ ಎಲ್ಲ ನಮ್ಮ ಈ 4 ಹಳ್ಳಿಯಲ್ಲಿ ನಮ್ಮ ಭಾಗದ ಸುತ್ತಮುತ್ತ ನಮ್ಮ ನೆರೆ ಹಳ್ಳಿ ಗ್ರಾಮದವ್ರು ಎಲ್ಲರಿಗೂ ನಿಮ್ಮ ಮೀಡಿಯಾ ಮುಖಾಂತರ ನಮ್ಮ ತಾಯಿ ಚಂದ್ರಗಿರಿ ವತಿಯಿಂದ ಕೈ ಮುಗಿತೀವಿ. ಅವರು ಕೂಡ ಎಲ್ಲರೂ ಬಂದು ನಮ್ಮ ತಾಯಿ ಜಾತ್ರೆಯೊಳಗೆ ಭಾಗವಹಿಸಿಕೊಂಡು ನಮ್ಮ ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಹೆಸರು ಹೇಳ್ರಿ.
ದತ್ತು ಬಸಣ್ಣ ಗಾಣು.
ಈ ಕಾಳಿಕಾದೇವಿಯ ಜಾತ್ರಾ ಮಹೋತ್ಸವವಾಗಿ ಆನೂರು ಗ್ರಾಮದ ಎಲ್ಲ ಇಡೀ ಜನರು ಪಟ್ಟಿ ತಂದು ಕೊಟ್ಟ ಬಳಿಕ ಜಾತ್ರೆ ಶುರುವಾಗ್ತಾ. ಮುಂದೆ ಕಟ್ಟಿಗೆ ಕಡೆಯೋದು, ಅಗ್ಗಿ ಕಟ್ಟಿ ತೆಗಿಯೋದು, ಊಟ ಅನ್ನ ಪ್ರಸಾದ ದಾಸೋಹ, ಇಡೀ ಎಲ್ಲ ಗ್ರಾಮಸ್ಥರು ಮನೆ ಮನೆ ಕರ್ಕೊಂಡು ಆಯಿ ಏನು ಮಾಡ್ತಾರೆ ಅಂತೇಳಿ ನಾನು ನಿಂಗಣ್ಣ ಗೊಲ್ಲಳಪ್ಪ ಕಲ್ಸೆಟ್ಟಿ, ಆನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ನಮ್ಮ ಊರದ ಗ್ರಾಮ ದೇವತೆಯಾದ ಚಂದ್ರಗಿರಿ ಮತ್ತು ತಾಯಿ ಕಾಳಿಕಾದೇವಿಯ ಜಾತ್ರೆ ಜರುಗುತ್ತದೆ. ಇದು ಸುಮಾರು 3-4 ತಲೆಗಳಿಂದ ಬಂದಿದೆ ಎಂದು ಇಲ್ಲಿ ಈ ಗ್ರಾಮ ಅದಾಗ ತಾಯಿ ಚಂದ್ರದೇವಿ ನೆಲೆಸಿದ್ದಾಳು. ಅಂದಿನಿಂದ ಈ ಜಾತ್ರೆ ಪ್ರಾರಂಭ ಆಗಿದೆ. ಆದ್ರೆ ಮೊದಲ ಏನಾಗಿತ್ತು, ಊರು ಸಣ್ಣದಿತ್ತು. ಆವಾಗಿನ ಕಾಲದಾಗ ಮೊದಲು ಮಧ್ಯಾಹ್ನ ಇಲ್ಲಿ ಅಗ್ಗಿ ಪ್ರವೇಶ ಆಗ್ತಿತ್ತು. ಈ ಊರು ದೊಡ್ಡದಾಗ್ಯದ. ಈಗ ಮುಂಜಾನೆ ಬೆಳಿಗ್ಗೆ 6 ಗಂಟೆಗೆ ಅಗ್ನಿ ಪುಟುವ ಆದ ನಂತರ ತಾಯಿ ಊರ ಪ್ರವೇಶ ಮಾಡುತ್ತಾರೆ. ಊರ ಪ್ರವೇಶ ಮಾಡಿದ ನಂತರ ಮುಂದಲ್ಲಿ ಕಾಳಿಕಾದೇವಿ ಮಂದಿರಕ್ಕೆ ಹೋಗಿ ಕಾಳಿಕಾದೇವಿಯ ಅನ್ನು ತೆಗೆದುಕೊಂಡು ಇಲ್ಲಿ ಚೆನ್ನೈ ಮುತ್ಯನ ಮಠ ಇದೆ, ಚೆನ್ನೈ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿಂದ ಜಟ್ಟಿಂಗನ ಪಲ್ಲಕ್ಕಿ ಉತ್ಸವದೊಂದಿಗೆ ಪ್ರತಿ ಮನೆ ಮನೆಗೆ ತೆರಳಿ ಭಕ್ತರ
ಮಾಡಲು ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ನನ್ನ ಅಭಿನಂದನೆಗಳು. ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜೂನ್ 14ರಂದು ತಾಯಿ ಚಂದ್ರಗಿರಿ ಹಾಗೂ ಕಾಳಿಕಾದೇವಿಯ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮಸ್ಥರು, ಎಲ್ಲ ಯುವಕರು ಮತ್ತು ಹಿರಿಯರ ಒಂದು ಮಾರ್ಗದರ್ಶನದ ಮೇರೆಗೆ ಎಲ್ಲರೂ ಕೂಡಿ ಈ ಒಂದು ಜಾತ್ರೆಯನ್ನು ನೆರವೇರಿಸ್ತೀವಿ. ಯಾವುದೇ ಒಂದು ಕಾರ್ಯ ಈ ಒಂದು ಜಾತ್ರೆಯಲ್ಲಿ ಗದ್ದಲ ಗಲಭೆಗಳಿಲ್ಲದೆ ಪ್ರತಿ ವರ್ಷವೂ ಶಾಂತ ರೀತಿಯಿಂದ ಆಗುತ್ತದೆ. ಈ ವರ್ಷವೂ ಕೂಡ ನನ್ನ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತೀನಿ ಮತ್ತು ಸುತ್ತಮುತ್ತ ಗ್ರಾಮಸ್ಥರಿಂದ ಬಂದಿರತಕ್ಕಂಥ ಎಲ್ಲ ಯುವಕರು ಕೂಡ ಈ ಒಂದು ತಾಯಿಯ ಜಾತ್ರೆ ಪ್ರತಿ ವರ್ಷದ ನಡಿಬೇಕಂದ್ರೆ ತಾವೆಲ್ಲರೂ ಕೂಡ ಸಹಕಾರದಿಂದ ಎಲ್ಲರೂ ಒಟ್ಟಾಗಿ ತಾಯಿಯ ಒಂದು ಜಾತ್ರೆಯ ಕೆಲಸಗಳು ಏನೇ ಇದ್ರೂ ಕೂಡ ನಾವೆಲ್ಲರೂ ಕೂಡಿ ಒಂದುಗೂಡಿ ಕೆಲಸಗಳು ಮಾಡ್ಕೋತ ಮತ್ತು ಯಶಸ್ವಿಗೊಳಿಸೋಣ ಅಂತ ನಾ ಯುವಕರಲ್ಲಿ ಕೇಳ್ಕೊತೀನಿ. ಮತ್ತು ಎಲ್ಲ ಸುತ್ತಮುತ್ತಿನ ಗ್ರಾಮಸ್ಥರಲ್ಲಿ ಏನಂದ್ರೆ 14ನೇ ತಾರೀಕಿನಲ್ಲಿ ನಡೀತಕ್ಕಂಥ ಜಾತ್ರೆಗೆ ತಾವೆಲ್ಲರೂ ಕೂಡ ಸುತ್ತಮುತ್ತಿನ ಹಳ್ಳಿಗಳಿಂದ ಮತ್ತು ಬೇರೆ ತಾಲೂಕುಗಳಿಂದ ಎಲ್ಲ ಬರ್ತಕ್ಕಂಥ ಭಕ್ತಾದಿಗಳು 14ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಅಗ್ನಿ ಪ್ರವೇಶ ಇರ್ತದೆ. ಹಾಗಾಗಿ ಆ ಅಗ್ನಿ ಪ್ರವೇಶದಲ್ಲಿ ತಾವೆಲ್ಲರೂ ಬಂದು ಈ ಒಂದು ಜಾತ್ರೆಯಲ್ಲಿ ಭಾಗಿಯಾಗಿ ತಾಯಿಯ ದರ್ಶನವನ್ನು ಪಡೆದುಕೊಂಡು ತಾವೆಲ್ಲರೂ ಪುನೀತರಾಗಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊತಿದ್ದೀನಿ. ಮತ್ತು ಯಶಸ್ವಿಗೊಳಿಸೋಕೆ ನಮ್ಮ ಜೊತೆಗೆ ಪರಸ್ಥಳದ ಬಂದಿರತಕ್ಕಂಥ ಭಕ್ತಾದಿಗಳು ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು, ಜಾತ್ರೆಯನ್ನು ಯಶಸ್ವಿಗೊಳಿಸೋಣ ಅಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ.
ವಿಶೇಷ ಕಾರ್ಯಕ್ರಮಗಳು ಏನಾದ್ರು?
ವಿಶೇಷ ಕಾರ್ಯಕ್ರಮಗಳು ಅವತ್ತೇ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ರಾಜ್ಯದ ವಿವಿಧ ಮೂಲೆಗಳಿಂದ ಕಲಾವಿದರು, ಹಾಸ್ಯ ಕಲಾವಿದರು ಮತ್ತು ಸಂಗೀತಗಾರರು, ಆರ್ಕೆಸ್ಟ್ರಾ ಎಲ್ಲರೂ ಅವತ್ತು ಬರ್ತಾರ. ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ಏನು ನಮ್ಮ ಗ್ರಾಮದ ಹಿರಿಯರು ಎಲ್ಲರೂ ಕೂಡಿಕೊಂಡು ರಸಮಂಜರಿ ಕಾರ್ಯಕ್ರಮ ಅಂತ ಇಟ್ಟಿದ್ದಾರೆ.